ಮೇರೀಸ್ ರೂಮ್ ಎಂಬ ಫಿಲಾಸಫಿಕಲ್ ಎಕ್ಸ್ಪೆರಿಮೆಂಟ್ ಒಂದು ಆಸಕ್ತಿದಾಯಕ ಚಿಂತನೆಯ ಪ್ರಶ್ನೆಯಾಗಿದೆ. ಇದು ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸ್ ಬಗ್ಗೆ ಆಳವಾದ ಚರ್ಚೆಯನ್ನು ಉಂಟು ಮಾಡುತ್ತದೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆಸ್ಟ್ರೇಲಿಯಾದ ತತ್ವಜ್ಞಾನಿ ಫ್ರ್ಯಾಂಕ್ ಜಾಕ್ಸನ್ ಪ್ರಸ್ತಾಪನೆ ಮಾಡಿದರು. ಒಂದು ಕಾಲ್ಪನಿಕ ಕಥೆಯನ್ನು ಊಹಿಸಿಕೊಳ್ಳಿ. ಮೇರಿ ಒಬ್ಬಳು ಬ್ರಿಲಿಯಂಟ್ ಸೈಂಟಿಸ್ಟ್. ಅವಳು ಬಣ್ಣಗಳ ಬಗ್ಗೆ ಎಲ್ಲವನ್ನು ತಿಳಿದವಳು. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಮೇರಿ ತನ್ನ ಇಡೀ ಜೀವನವನ್ನು ಕೇವಲ ಕಪ್ಪು ಮತ್ತು ಬಿಳಿ ಬಣ್ಣದ ಕೋಣೆಯೊಳಗೆ ಕಳೆದಿದ್ದಾಳೆ. ಅವಳು ಎಂದೂ ಕೂಡ ಕೆಂಪು, ನೀಲಿ, ಹಸಿರು ಇತ್ಯಾದಿ ಬಣ್ಣಗಳನ್ನು ಕಣ್ಣಿನಿಂದ ನೋಡಿಲ್ಲ. ಆದರೆ ಬಣ್ಣಗಳ ಬಗ್ಗೆ ಎಲ್ಲ ಸೈಂಟಿಫಿಕ್ ಮಾಹಿತಿಯನ್ನು ಅವಳು ಪುಸ್ತಕದಿಂದ, ಕಪ್ಪು ಬಿಳಿ ಚಿತ್ರದಿಂದ ಕಲಿತಿದ್ದಾಳೆ. ಉದಾಹರಣೆಗೆ, ಅವಳಿಗೆ ಕೆಂಪು ಬಣ್ಣದ ಬಗ್ಗೆ ಎಲ್ಲ ತಿಳಿದಿದೆ. ಕೆಂಪು ಬಣ್ಣದ ತರಂಗಾಂತರ ಅಂದರೆ wave length six twenty to seven fifty ನ್ಯಾನೋಮೀಟರ್ಗಳು. ಕೆಂಪು ಬಣ್ಣ ರಕ್ತ, ಟೊಮೊಟೊ, ಅಗ್ನಿಯಂಥ ವಸ್ತುಗಳಲ್ಲಿ ಕಂಡುಬರುತ್ತೆ. ಮನುಷ್ಯನ ಕಣ್ಣಿನ ರೆಟಿನಾದಲ್ಲಿ ಕೆಂಪು ಬಣ್ಣವನ್ನು ಗ್ರಹಿಸುವಂಥ ಕೋಶಗಳು ಹೇಗೆ ಕೆಲಸ ಮಾಡುತ್ತೆ, ಈ ರೀತಿ ಹಲವು ಮಾಹಿತಿಗಳು ಮೇರಿಗೆ ಇದೆ. ಆದರೆ ಒಂದು ದಿನ ಮೇರಿಯನ್ನು ಕೋಣೆಯಿಂದ ಹೊರಬಿಡಲಾಗುತ್ತೆ. ಅವಳು ಮೊದಲ ಬಾರಿಗೆ ಕೆಂಪು ಟೊಮೊಟೊವನ್ನು ನೋಡುತ್ತಾಳೆ. ಆ ಕ್ಷಣದಲ್ಲಿ ಅವಳಿಗೆ ಕೆಂಪು ಬಣ್ಣದ ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆಗ ಈ ಪ್ರಶ್ನೆ ಮೂಡುತ್ತೆ, ಮೇರಿ ಈಗ ಹೊಸದಾಗಿ ಏನನ್ನಾದರೂ ಕಲಿತಿದ್ದಾಳೆಯೇ? ಅವಳಿಗೆ ಈಗಾಗಲೇ ಕೆಂಪು ಬಣ್ಣದ ಬಗ್ಗೆ ಎಲ್ಲವೂ ತಿಳಿದಿತ್ತು. ಆದರೆ ಅದನ್ನು ನೋಡಿದಾಗ ಅವಳಿಗೆ ಏನಾದರೂ ಹೊಸ ಜ್ಞಾನ ಸಿಕ್ಕಿತೆ? ಹೌದು, ಈ ಪ್ರಯೋಗವು ಜ್ಞಾನ ಮತ್ತು ಅನುಭವ ಅಂದರೆ ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸ್ ನಡುವೆ ಇರುವಂಥ ವ್ಯತ್ಯಾಸವನ್ನು ಚರ್ಚಿಸುತ್ತೆ. ಈ ಪ್ರಯೋಗವನ್ನು ರೋಚಕವಾಗಿ ಅರ್ಥ ಮಾಡಿಕೊಳ್ಳಲು ನಮ್ಮ ಜೀವನದ ಕೆಲವು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. ಮಾವಿನ ರುಚಿ, ಟೇಸ್ಟ್ ಆಫ್ ಮ್ಯಾಂಗೋ. ಊಹಿಸಿಕೊಳ್ಳಿ, ನೀವು ಒಬ್ಬ ವಿಜ್ಞಾನಿಯಂತೆ ಮಾವಿನ ಬಗ್ಗೆ ಎಲ್ಲವನ್ನೂ ಓದಿದ್ದೀರಿ. ಅದರಲ್ಲಿನ ಕೆಮಿಕಲ್ ಕಂಪೋಸಿಷನ್, ಸಕ್ಕರೆಯ ಪ್ರಮಾಣ, ಅದು ಬೆಳೆಯುವ ರೀತಿ. ಆದರೆ ನೀವು ಎಂದೂ ಕೂಡ ಮಾವನ್ನು ತಿನ್ನದಿದ್ದರೆ ಅದರ ರುಚಿಯ ಅನುಭವ ನಿಮಗೆ ಗೊತ್ತೇ ಆಗುವುದಿಲ್ಲ. ಒಂದು ದಿನ ನೀವು ಮಾವನ್ನು ತಿನ್ನುತ್ತೀರಿ ಮತ್ತು ಓ, ಇದೇನಾ ಮಾವಿನ ರುಚಿ ಎಂದು ಆಶ್ಚರ್ಯಪಡುತ್ತೀರಿ. ಸೊ ಈ ರುಚಿಯ ಅನುಭವವು ಅಂದರೆ ಟೇಸ್ಟ್ ಎಕ್ಸ್ಪೀರಿಯನ್ಸ್ ಪುಸ್ತಕದ ಜ್ಞಾನಕ್ಕಿಂತ ಭಿನ್ನವಾಗಿರುತ್ತೆ. ಅದೇ ರೀತಿ ಪ್ರೀತಿಯ ಭಾವನೆ, ಫೀಲಿಂಗ್ ಆಫ್ ಲವ್. ನೀವು ಪ್ರೀತಿಯ ಬಗ್ಗೆ ಎಷ್ಟೇ ಓದಿದ್ದರೂ, ಅದರ ಬಗ್ಗೆ ಕವಿತೆಗಳು, ವಿಜ್ಞಾನ, ಮನೋವಿಜ್ಞಾನದ ಬಗ್ಗೆ ಎಲ್ಲ ಮಾಹಿತಿ ತಿಳಿದಿದ್ದರೂ ಕೂಡ ನೀವು ಯಾರನ್ನಾದರೂ ಪ್ರೀತಿಸಿದಾಗ, ಆ ಭಾವನೆಯನ್ನು ಅನುಭವಿಸಿದಾಗ ಮಾತ್ರ ಅದರ ನಿಜವಾದ ಅರ್ಥ ಗೊತ್ತಾಗುತ್ತೆ. ಇದು ಮೇರಿಯ ಕೆಂಪು ಬಣ್ಣದ ಅನುಭವದಂತೆಯೇ ಇದೆ. ಅದೇ ರೀತಿ ಕಾಫಿಯ ಸುಗಂಧ, ಸ್ಮೆಲ್ ಆಫ್ ಕಾಫಿ. ಕಾಫಿಯ ಸುಗಂಧವನ್ನು ವಿವರಿಸಲು ಯಾರಾದರೂ ಪ್ರಯತ್ನಿಸಿದರೆ ಅದನ್ನು ಎಷ್ಟೇ ವಿವರವಾಗಿ ಹೇಳಿದ್ದರೂ ಕೂಡ ಅದರ ಸ್ಮೆಲ್ ನೋಡದೆ ನಿಮಗೆ ಅದರ ಗುಣಾತ್ಮಕ ಅನುಭವ ಗೊತ್ತಾಗುವುದಿಲ್ಲ. ಸೊ ಇಲ್ಲಿ ಮೇರಿಸ್ ರೂಮ್ ಎರಡು ಪ್ರಮುಖ ವಾದಗಳನ್ನು ಎತ್ತುತ್ತೆ. ಫಿಸಿಕಲಿಸಮ್ಗೆ ಸವಾಲು, ಚಾಲೆಂಜ್ ಟು ಫಿಸಿಕಲಿಸಮ್. ಫಿಸಿಕಲಿಸಮ್ ಅಂದರೆ ಎಲ್ಲ ಜ್ಞಾನವನ್ನು ಭೌತಿಕ ಮಾಹಿತಿಯಿಂದ ಅಂದರೆ ಫಿಸಿಕಲ್ ಇನ್ಫಾರ್ಮೇಷನ್ನಿಂದ ವಿವರಿಸಬಹುದು ಎಂಬ ನಂಬಿಕೆ. ಆದರೆ ಮೇರಿಯ ಕಥೆಯಲ್ಲಿ ಅವಳು ಕೆಂಪು ಬಣ್ಣವನ್ನು ನೋಡಿದಾಗ ಹೊಸದಾಗಿ ಏನನ್ನೋ ಕಲಿಯುತ್ತಾಳೆ. ಇದು ತೋರಿಸುತ್ತೆ ಕೆಲವು ಅನುಭವಗಳು ಭೌತಿಕ ಜ್ಞಾನಕ್ಕಿಂತ ಭಿನ್ನವಾಗಿಯೇ ಇರುತ್ತೆ ಅಂತ ತೋರಿಸುತ್ತೆ. ಮತ್ತೊಂದು ಗುಣಾತ್ಮಕ ಅನುಭವ ಅಂದರೆ ಕ್ವಾಲಿಯಾ. ಕೆಂಪು ಬಣ್ಣದ ನಾಲೆಡ್ಜ್ ಅಥವಾ ಮಾವಿನ ರುಚಿಯ ಎಕ್ಸ್ಪೀರಿಯನ್ಸ್, ಇದು ಗುಣಾತ್ಮಕ ಅನುಭವಗಳು. ಇವು ವೈಯಕ್ತಿಕವಾಗಿರುತ್ತೆ ಮತ್ತು ಇದನ್ನು ಸಂಪೂರ್ಣವಾಗಿ ಬೇರೆಯವರಿಗೆ ವಿವರಿಸಲು ಕಷ್ಟ.
ಉದಾಹರಣೆಗೆ, ನೀವು ಕೆಂಪು ಬಣ್ಣವನ್ನು ಯಾರಿಗಾದರೂ ವಿವರಿಸಲು ಪ್ರಯತ್ನಿಸಿದರೆ ಅದು ಕೆಂಪು ಎಂದು ಹೇಳುವುದಕ್ಕಿಂತ ಹೆಚ್ಚಿನದನ್ನು ಹೇಳಲಾಗದು. ಸೊ ಈ ಪ್ರಯೋಗವು ನಮಗೆ ಒಂದು ದೊಡ್ಡ ಜೀವನದ ಪಾಠವನ್ನು ಕಲಿಸುತ್ತೆ. ಕೆಲವು ವಿಷಯಗಳನ್ನು ಕೇವಲ ಅನುಭವದಿಂದ ಮಾತ್ರ ತಿಳಿಯಬಹುದು, ಓದುವುದರಿಂದ ಅಥವಾ ತಿಳಿಯುವುದರಿಂದ ಸಾಧ್ಯವಿಲ್ಲ. ಉದಾಹರಣೆಗೆ, ನೀವು ಸೈಕಲ್ ಓಡಿಸುವುದನ್ನು ಎಷ್ಟೇ ಓದಿದರೂ ಕೂಡ ಅದನ್ನು ಓಡಿಸದ ಹೊರತು ಅದರ ಅನುಭವ ಗೊತ್ತಾಗುವುದಿಲ್ಲ, ಅದನ್ನು ಕಲಿಯಲು ಸಾಧ್ಯವಾಗುವುದಿಲ್ಲ. ಮೇರಿಸ್ ರೂಮ್ ಪ್ರಯೋಗವು ಕೇವಲ ಒಂದು ಚಿಂತನೆಯ ಕಥೆಯಲ್ಲ, ಇದು ಜೀವನದಲ್ಲಿ ಕೆಲವು ಆಳವಾದ ಪಾಠಗಳನ್ನು ಕಲಿಸುತ್ತೆ. ಈ ಪ್ರಯೋಗದಿಂದ ನಾವು ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸ್ ಬಗ್ಗೆ ಚರ್ಚಿಸುವುದರ ಜೊತೆಗೆ ಜೀವನಕ್ಕೆ ಸಂಬಂಧಿಸಿದ ಕೆಲವು ಜೀವನದ ಪಾಠಗಳನ್ನು ತಿಳಿಯಬಹುದು. ನಂಬರ್ ಒನ್, ಜ್ಞಾನವು ಅನುಭವಕ್ಕೆ ಸಮಾನವಲ್ಲ. Knowledge is not the same as experience. ಮೇರಿಯ ಪ್ರಯೋಗದ ಮೊದಲ ಪಾಠವೆಂದರೆ ಎಷ್ಟೇ ಓದಿದರೂ ತಿಳಿದರೂ ಕೆಲವು ವಿಷಯಗಳನ್ನು ನಾವು ಸ್ವತಃ ಅನುಭವಿಸದ ಹೊರತು ಅದು ಅರ್ಥವಾಗುವುದಿಲ್ಲ. ಉದಾಹರಣೆಗೆ, ನೀವು ಗೇಮ್ಸ್ ಆಫ್ ಥ್ರೋನ್ಸ್ ಬಗ್ಗೆ ಎಲ್ಲ ಕಥೆಗಳನ್ನು ಓದಿದ್ದೀರಿ, ವಿಮರ್ಶೆಗಳನ್ನು ಗೂಗಲ್ ಮಾಡಿದ್ದೀರಿ, ಆದರೆ ಆ ಸೀರಿಯಲ್ನ ಒಂದು ಎಪಿಸೋಡ್ ಕೂಡ ನೋಡಿಲ್ಲ. ನೀವು ಅದನ್ನು ನೋಡಿದಾಗ ಮಾತ್ರ ಆ ದೃಶ್ಯಗಳ ಭಾವನೆ, ಎಮೋಷನ್ಸ್, ಸಂಗೀತ, ಕಥೆಯ ರೋಮಾಂಚನ, ಥ್ರಿಲ್ ಎಲ್ಲವೂ ಕೂಡ ನಿಮಗೆ ಅನುಭವ ಆಗುತ್ತೆ. ಸೊ ಜೀವನದಲ್ಲಿ ಕೆಲವು ವಿಷಯಗಳನ್ನು ಕೇವಲ ಓದುವುದರಿಂದ ಅಥವಾ ತಿಳಿಯುವುದರಿಂದ ತಿಳಿಯಲಾಗದು, ನೀವು ಅವುಗಳನ್ನು ಜೀವಿಸಬೇಕು. ಆಗ ಮಾತ್ರ ನಿಮಗೆ ಅದು ಅರ್ಥ ಆಗುತ್ತೆ. ಉದಾಹರಣೆಗೆ, ಸ್ನೇಹ, ಪ್ರೀತಿ ಅಥವಾ ವಿಫಲತೆಯ ಭಾವನೆಯನ್ನು ಅನುಭವಿಸದೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಂಬರ್ ಟು, ಕಂಫರ್ಟ್ ಝೋನ್ನಿಂದ ಹೊರಬನ್ನಿ. Step out of your comfort zone. Mary ತನ್ನ ಕಪ್ಪು ಬಿಳಿ ಕೋಣೆಯಲ್ಲಿ ಸುರಕ್ಷಿತವಾಗಿದ್ದಳು. ಆದರೆ ಅವಳು ಅದರಿಂದ ಹೊರಬಂದಾಗ ಮಾತ್ರ ಕೆಂಪು ಬಣ್ಣದ ರೋಮಾಂಚಕ ಅನುಭವವನ್ನು, ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸನ್ನು ಪಡೆದ್ಲು. ಉದಾಹರಣೆಗೆ, ಒಂದು ವೇಳೆ ನೀವು ಯಾವಾಗಲೂ ಒಂದೇ ರೀತಿಯ ಆಹಾರವನ್ನು ತಿನ್ನುತ್ತಿದ್ದರೆ, ಉದಾಹರಣೆಗೆ ದೋಸೆ, ಇಡ್ಲಿ, ಚಿತ್ರಾನ್ನ ಇತ್ಯಾದಿ, ಅದು ಬೋರ್ ಆಗಬಹುದು. ಆಗ ಒಂದು ದಿನ ನೀವು ಥಾಯ್ ಕರಿ ಅಥವಾ ಇಟಾಲಿಯನ್ ಪಾಸ್ಟಾವನ್ನು ಟ್ರೈ ಮಾಡಿದರೆ ನಿಮಗೆ ಹೊಸ ರುಚಿಯ ಸಂತೋಷ ಸಿಗುತ್ತೆ. ಆ ಹೊಸ ರುಚಿಯ ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಇದೇ ರೀತಿ ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಬಂದು ಹೊಸದನ್ನು ಟ್ರೈ ಮಾಡಿದಾಗ ಜೀವನದಲ್ಲಿ ಹೊಸ ಆಯಾಮಗಳು ತೆರೆದುಕೊಳ್ಳುತ್ತೆ. ಇದು ಒಂದು ಹೊಸ ಕೆಲಸ ಅಥವಾ ಊರು ಅಥವಾ ಹವ್ಯಾಸವಾಗಿರಬಹುದು. ನಂಬರ್ ತ್ರೀ, ಗುಣಾತ್ಮಕ ಅನುಭವಗಳು ವೈಯಕ್ತಿಕವಾಗಿರುತ್ತೆ. ಕ್ವಾಲಿಯಾ ಆರ್ ಪರ್ಸನಲ್. ಮೇರಿಯ ಕೆಂಪು ಬಣ್ಣದ ಅನುಭವವನ್ನು ಯಾರಿಗೂ ಸಂಪೂರ್ಣವಾಗಿ ವಿವರಿಸಲಾಗದು. ಇದೇ ರೀತಿ ಜೀವನದ ಕೆಲವು ಅನುಭವಗಳು ವೈಯಕ್ತಿಕವಾಗಿರುತ್ತೆ ಮತ್ತು ಅವುಗಳನ್ನು ಇತರರಿಗೆ ತಿಳಿಸಲು ಕಷ್ಟ. ಉದಾಹರಣೆಗೆ, ನೀವು ಒಂದು ಸೂರ್ಯಾಸ್ತವನ್ನು ಅಂದರೆ ಸನ್ಸೆಟ್ಟನ್ನು ನೋಡಿದಾಗ ನಿಮಗೆ ಆಗುವಂಥ ಭಾವನೆ ಯಾರಿಗಾದರೂ ವಿವರಿಸಲು ಪ್ರಯತ್ನಿಸಿ. ನೀವು ಅದು ತುಂಬ ಸುಂದರವಾಗಿತ್ತು ಎನ್ನಬಹುದು, ಆದರೆ ಆ ಕ್ಷಣದ ನಿಮ್ಮ ಒಳಗಿನ ಭಾವನೆ ಅಂದರೆ ಫೀಲಿಂಗ್ಸನ್ನು ಸಂಪೂರ್ಣವಾಗಿ ವಿವರಿಸಲು ಸಾಧ್ಯವಾಗುವುದಿಲ್ಲ. ಸೊ ಈ ರೀತಿ ಪ್ರತಿಯೊಬ್ಬರ ಅನುಭವವೂ ಅನನ್ಯವಾಗಿರುತ್ತೆ, ಯುನಿಕ್ ಆಗಿರುತ್ತೆ, ವಿಭಿನ್ನವಾಗಿರುತ್ತೆ. ಆದ್ದರಿಂದ ಇತರರ ಬಗ್ಗೆ ತೀರ್ಪು ಮಾಡುವ ಮೊದಲು, ಅವರ ಬಗ್ಗೆ ಜಡ್ಜ್ ಮಾಡುವ ಮೊದಲು ಅವರ ಅನುಭವಗಳು ನಿಮ್ಮದಕ್ಕಿಂತ ಭಿನ್ನವಾಗಿರಬಹುದು ಎಂಬುದನ್ನು ಗೌರವಿಸಿ. ನೆಕ್ಸ್ಟ್, ಜೀವನವು ಕೇವಲ ತಿಳುವಳಿಕೆಯ ಬಗ್ಗೆ ಅಲ್ಲ, ಜೀವಿಸುವ ಬಗ್ಗೆ. Life is about living, not just knowing.
ಮೇರಿಯ ಕಥೆಯಿಂದ ತಿಳಿಯುವುದು ಏನೆಂದರೆ, ಜ್ಞಾನವು ಅಂದರೆ ನಾಲೆಡ್ಜ್ ಒಂದು ಭಾಗವಷ್ಟೇ, ಆದರೆ ಜೀವನವು ಅನುಭವಗಳಿಂದ ಸಮೃದ್ಧವಾಗಿದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ಗೆ ಎಷ್ಟೇ ಓದಿದರೂ ಕೂಡ ಆ ಪರೀಕ್ಷೆಯ ಒತ್ತಡ ಅಂದರೆ ಆ ಎಕ್ಸಾಮ್ ಪ್ರೆಷರನ್ನು ಅನುಭವಿಸಿದಾಗ ಮಾತ್ರ ಆ ಒತ್ತಡದ ಜೊತೆಗೆ ಹೇಗೆ ಡೀಲ್ ಮಾಡುವುದೆಂಬುದು ಆತನಿಗೆ ಗೊತ್ತಾಗುತ್ತೆ. ಸೊ ಜೀವನದಲ್ಲಿ ಓದುವುದು, ತಿಳಿಯುವುದು ಮುಖ್ಯ, ಆದರೆ ಅದಕ್ಕಿಂತ ಹೆಚ್ಚಾಗಿ ಹೊಸ ಸವಾಲುಗಳನ್ನು ಎದುರಿಸಿ ತಪ್ಪುಗಳಿಂದ ಕಲಿತು ಅನುಭವಗಳಿಂದ ಬೆಳೆಯಿರಿ. ನೆಕ್ಸ್ಟ್, ಕಲಿಕೆಯು ಎಂದಿಗೂ ನಿಲ್ಲದ ಪ್ರಕ್ರಿಯೆ. Learning is life long process. Mary ತನ್ನ ಕೋಣೆಯಲ್ಲಿ ಎಲ್ಲವನ್ನು ತಿಳಿದಿದ್ದಾಳೆ ಎಂದು ಭಾವಿಸಿದರೂ ಕೂಡ ಕೆಂಪು ಬಣ್ಣವನ್ನು ನೋಡಿದಾಗ ಆಕೆಯ ಜ್ಞಾನವು ಇನ್ನಷ್ಟು ವಿಸ್ತಾರವಾಯಿತು. ಉದಾಹರಣೆಗೆ, ಒಬ್ಬ ಚೆಫ್ ಇಪ್ಪತ್ತು ವರ್ಷಗಳಿಂದ ಅಡುಗೆ ಮಾಡುತ್ತಿದ್ದರೂ ಕೂಡ ಒಂದು ದಿನ ಬೇರೆ ಒಂದು ಹೊಸ ರೆಸಿಪಿಯನ್ನು ಕಲಿತು ತನ್ನ ಕೌಶಲ್ಯವನ್ನು ಇನ್ನಷ್ಟು ಸುಧಾರಿಸಿಕೊಳ್ಳಬಹುದು. ಎಷ್ಟೇ ತಿಳಿದಿದ್ದರೂ ಜೀವನದಲ್ಲಿ ಯಾವಾಗಲೂ ಹೊಸದನ್ನು ಕಲಿಯಲು ಅವಕಾಶವಿರುತ್ತೆ. ಆದ್ದರಿಂದ ಯಾವಾಗಲೂ ಕಲಿಯುವ ಮನಸ್ಸನ್ನು ಇಟ್ಟುಕೊಳ್ಳಿ, ಓಪನ್ ಮೈಂಡ್ ಇರಲಿ. ಸೊ ಒಟ್ಟಾರೆ ಮೇರಿಯ ರೂಮ್ಸ್ ಕಥೆಯಿಂದ ನಾವು ಒಂದು ದೊಡ್ಡ ಜೀವನದ ಸಂದೇಶವನ್ನು ಪಡೆಯಬಹುದು. ನಿಮ್ಮ ಕೋಣೆಯಿಂದ ಹೊರಬನ್ನಿ, ಜಗತ್ತನ್ನು ಅನುಭವಿಸಿ. ಜೀವನವು ಕೇವಲ ಪುಸ್ತಕದ ಜ್ಞಾನದ ಬಗ್ಗೆ ಅಲ್ಲ, ಬದಲಿಗೆ ಆ ಜ್ಞಾನವನ್ನು ಅನುಭವದ ಮೂಲಕ ಜೀವಂತಗೊಳಿಸುವ ಬಗ್ಗೆ. ಉದಾಹರಣೆಗೆ, ನೀವು ಒಂದು ದೇಶದ ಬಗ್ಗೆ ಎಷ್ಟೇ ಓದಿದರೂ ಆ ದೇಶಕ್ಕೆ ಭೇಟಿ ನೀಡಿದಾಗ ಅಲ್ಲಿನ ಸಂಸ್ಕೃತಿ, ಜನರ ಮಾತು, ಆಹಾರದ ರುಚಿಯ ಅನುಭವವೇ ನಿಮ್ಮ ಜ್ಞಾನವನ್ನು ಪೂರ್ಣಗೊಳಿಸುತ್ತೆ. ಸೊ ಕೊನೆಯ ಆಲೋಚನೆ, ಮೇರಿಯ ರೂಮ್ಸ್ನಿಂದ ನಾವು ಕಲಿಯುವಂಥ ದೊಡ್ಡ ಪಾಠವೆಂದರೆ ಜೀವನವು ಒಂದು ಸಾಹಸ ಅಂದರೆ ಅಡ್ವೆಂಚರ್, ಮತ್ತು ಅದನ್ನು ಜೀವಿಸದ ಹೊರತು ನಿಜವಾದ ಜ್ಞಾನ ಸಿಗುವುದಿಲ್ಲ. ಆದ್ದರಿಂದ ಹೊಸದನ್ನು ಟ್ರೈ ಮಾಡಿ, ತಪ್ಪುಗಳಿಂದ ಕಲಿಯಿರಿ ಮತ್ತು ಜೀವನದ ಪ್ರತಿ ಕ್ಷಣವನ್ನು ಅನುಭವಿಸಿ. ಧನ್ಯವಾದಗಳು.